ಅನೇಕ ಗ್ಯಾರಂಟಿಗಳ ನಡುವೆ ಒಂದು ಗ್ಯಾರಂಟಿ ಇಲ್ಲದೇ ಇರತಕ್ಕಂಥದ್ದು ಅಂದರೆ ನಮ್ಮ ಆಯುಷ್ಯ. ತೊಂಬತ್ತು ಮೂರು ವರ್ಷದ ಯುವಕರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿಗಳೇ, ನಾವು ನೂರು ವರ್ಷ ಬದುಕ್ತೇವೋ ಇಲ್ಲೋ ಗೊತ್ತಿಲ್ಲ ನಮಗೆ. ಇವರು ಎಕ್ಸ್ಪೈರಿ ಡೇಟ್ ಆಗಿದೆ ಅಂತ ಹೇಳ್ತಾರೆ. ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರೆ ಆಯುಷ್ಯ ಅನ್ನೋದು ಭೂಮಿ ಋಣ ಎಷ್ಟಿರುತ್ತೆ ಅಷ್ಟು ಅನ್ನುವಂಥದ್ದು. ಯಾರೂ ಸಹಿತ ಆಯುಷ್ಯ ನಿಂದು ಇಷ್ಟು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಜೊತೆ ಜೊತೆಯಲ್ಲಿರೋರು, ಪಕ್ಕದಲ್ಲಿರ್ತಕ್ಕಂಥವ್ರು ಬಿದ್ದು ಕುಸಿದು ಹೋಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಈ ಆಯುಷ್ಯನ ವಿಚಾರದಲ್ಲಿ ಬಂದಾಗ ಹತ್ತೊಂಬತ್ತು ನೂರ ಎಪ್ಪತ್ತ ಒಂದರಲ್ಲಿ ನಡೆದಂತಹ ಯುದ್ಧದಲ್ಲಿ ಒಬ್ಬ ಬ್ರಿಗೇಡಿಯರ್, ನಾನು ಇವತ್ತಿನವರೆಗೂ ಅವರ ಛಾಯಾಚಿತ್ರವನ್ನು ಇಟ್ಕೊಂಡಿದ್ದೀನಿ. ಒಂದು ಮ್ಯಾಗ್ಝಿನಲ್ಲಿ ಸುಮಾರು ಎಂಟು ಗುಂಡುಗಳು ಬಿತ್ತು ಹಿಂದುಗಡೆಯಿಂದ. ಎಂಟು ಗುಂಡುಗಳು ಬಿದ್ದರೂ ಸಹಿತ ಬದುಕಿದ್ರು. ಯಾಕಂದರೆ ಒಂದೂ ಸಹಿತ ಹೃದಯಕ್ಕೆ ತಟ್ಟಲಿಲ್ಲ, ಅವರು ಬೇರೆ ಕಡೆ ಹೋಯಿತು ಅನ್ನುವಂಥದ್ದು. ಗುಂಡಿನ ಮಳೆ ಬಿದ್ದರೂ ಸಹಿತ ಉಳಿದಿರ್ತಕ್ಕಂತಹದ್ದನ್ನು ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಮೊನ್ನೆ ದಿನ ಎಲ್ಲರೂ ಸಹಿತ ಪ್ರಾಣವನ್ನು ಬಿಟ್ಕೊಂಡ ಪ್ರಾಣವನ್ನು ಕೊಟ್ಟಾಗ, ಪ್ರಾಣವನ್ನು ತ್ಯಜಿಸಿದಾಗ ಒಬ್ಬನೇ ಒಬ್ಬ ಅವನು ಬದುಕಿ ಬಂದಿರತಕ್ಕಂಥದ್ದು ವಿಮಾನ ಅಪಘಾತದಲ್ಲಿ ತಾವು ನೋಡಿದ್ದೀರಿ. ಹಾಗಾಗಿ ಈ ಆಯುಷ್ಯ ಇದೆಯಲ್ಲ, ನಮ್ಮ ಭೂಮಿಯ ಮೇಲೆ ಕೆಲವು ಋಣಗಳಿದೆ. ನಾವು ಆ ಋಣ ಎಷ್ಟಿರುತ್ತೆ ಅಷ್ಟೇ ದಿನ ಬದುಕ್ತೀವಿ ಅನ್ನುವಂಥದ್ದು. ನಾವೆಲ್ಲರೂ ಸಹಿತ ಟಿಕೆಟ್ ತೊಗೊಂಡಿದ್ದೀವಿ. ಯಾವತ್ತು ನಾವು ಭೂಮಿಗೆ ಬರ್ತೀವಿ ಅವತ್ತೇ ನಮ್ಮ ರಿಟರ್ನ್ ಟಿಕೆಟು ಬಂದುಬಿಟ್ಟಿರುತ್ತೆ. ಆದರೆ ಕ್ಯೂವಲ್ಲಿರ್ತೀವಿ. ಆ ಕ್ಯೂವಲ್ಲಿರಬೇಕಾದ್ರೆ ಕೆಲವರು ಕ್ಯೂವನ್ನು ಮುರಿದು ಬಿಟ್ಟು ಹೋಗ್ತಾರೆ ಅಂತ ನನಗೆ ಒಂದು ಘಟನೆ ಜ್ಞಾಪಕ ಬರುತ್ತೆ. ನಾನು ಅವರ ಹೆಸರನ್ನು ಹೇಳೋದಿಲ್ಲ. ಮಾಧ್ಯಮದಲ್ಲಿ ಮೂವತ್ತು ವರ್ಷಗಳ ಕಾಲ ಕೆಲಸವನ್ನು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅನೇಕ ಘಟನೆಗಳನ್ನು ವಿವರಣೆ ನಾನು ಕೇಳಿದ್ದೀನಿ, ಅನೇಕಗಳನ್ನು ನೋಡಿದ್ದೀನಿ. ಬೆಂಗಳೂರು ಮಹಾನಗರದ ಪೊಲೀಸ್ ಕಮಿಷನರ್ ಒಬ್ಬರು, ಅವರ ಮಗ ಮೋಟರ್ ಸೈಕಲ್ ಆಕ್ಸಿಡೆಂಟಲ್ಲಿ ಸತ್ತೋಗ್ಬಿಡ್ತಾರೆ. ಪೊಲೀಸ್ ಕಮಿಷನರ್ ಐದು ದಿನ ಹುಡುಕ್ತಾರೆ ಇಡೀ ಬೆಂಗಳೂರು ನಗರದಲ್ಲಿ, ಎಲ್ಲಿ ಹೋಗಿದ್ದಾನೆ ಅಂತ ಸಿಗೋದಿಲ್ಲ. ಹಳೇ ವಿಮಾನ ನಿಲ್ದಾಣಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಕರು ಬರುತ್ತೆ. ಈಗ ಏರ್ಫೋರ್ಸ್ ಹಾಸ್ಪಿಟಲ್ ಇದೆ, ಅಲ್ಲೊಂದು ಚರಂಡಿ ಇದೆ, ಆ ಚರಂಡಿಯಲ್ಲಿ ಬಿದ್ದಿರುತ್ತೆ, ಆಕ್ಸಿಡೆಂಟಾಗಿ ಸತ್ತಿರ್ತಾನೆ. ಯಾವಾಗ ಹದ್ದು ಕಾಳು ಎಲ್ಲ ಬಂದು ಆ ಹೆಣವನ್ನು ತಿನ್ನೋದಕ್ಕೆ ಪ್ರಾರಂಭ ಮಾಡಿದಾಗ ಆವಾಗ ಪೊಲೀಸ್ನವ್ರು ನೋಡ್ತಾರೆ, ಆವಾಗ ಗುರ್ತು ಹಿಡಿತಾರೆ. ಆಗ ಅವರು ಕುಸಿದ ಬುದ್ಧಿ ಹೇಳ್ತಾರೆ, ಇದನ್ನೇ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ಮೊದಲು ತಾತಂದಿರು ಸಾಯಬೇಕು, ತಾತ ಅಜ್ಜಿ ಸಾಯಬೇಕು, ಆಮೇಲೆ ತಂದೆ ತಾಯಿ ಸಾಯಬೇಕು, ಆಮೇಲೆ ಮೊಮ್ಮಕ್ಕಳು ಸಾಯಬೇಕು ಅನ್ನುವಂಥದ್ದನ್ನು ದೇವರು ಒಂದು ಕಾನೂನು ಮಾಡಬೇಕು ಅನ್ನುವಂಥದ್ದನ್ನು ಅಲ್ಲಿ ಆ ಪೊಲೀಸ್ ಕಮಿಷನರ್ ಹೇಳಿರ್ತಕ್ಕಂಥದ್ದು ಇವತ್ತುವರೆಗೂ ನನಗೆ ಜ್ಞಾಪಕ ಇದೆ. ಯಾವಾಗ ಅಭಿಮನ್ಯು ಸಾಯ್ತಾನೆ, ಆವಾಗ ಆ ದುಃಖದಲ್ಲಿರ್ತಕ್ಕಂತಹ ಅರ್ಜುನ ಹೋಗಿ ಭಗವಾನ್ ಕೃಷ್ಣನಿಗೆ ಕೇಳ್ತಾನೆ, ಯಾಕೆ ಇದು ನನ್ನ ಎದುರುಗಡೆ ನನ್ನ ಮಗ ಸಾಯ್ತಾನೆ, ನೀನು ಸ್ವತಃ ಭಗವಾನ್, ನೀನು ಒಂದು ಕಾನೂನನ್ನು ಮಾಡೋದಕ್ಕಾಗೋದಿಲ್ವಾ ಅಂತ ಕೇಳಿದಾಗ ಅದಕ್ಕೆ ಅವನು ಹೇಳ್ತಾನೆ, ಕರ್ಮ ಇದೆಲ್ಲವನ್ನು ಅಂತದ್ದು. ಹಾಗಾಗಿ ನಾವು ನೂರು ವರ್ಷ ಬದುಕ್ತೀವೋ ಇಲ್ಲೋ ಅನ್ನುವಂತಹ ನಮಗೆ ಗ್ಯಾರಂಟಿ ಇಲ್ಲ. ಅನೇಕ ಗ್ಯಾರಂಟಿಗಳ ನಡುವೆ ಒಂದು ಗ್ಯಾರಂಟಿ ಇಲ್ಲದೇ ಇರತಕ್ಕಂಥದ್ದು ಅಂದರೆ ನಮ್ಮ ಆಯುಷ್ಯ. ಆದರೆ ಇವತ್ತು ಇಬ್ಬರು ಶತಾಯುಗಳ ಮಧ್ಯದಲ್ಲಿ ನಾವು ಇರ್ತಕ್ಕಂಥದ್ದು, ನಾವು ಅದೇ ನಮಗೆ ಭಾಳ ದೊಡ್ಡ ಪುಣ್ಯ ಅಂತಕ್ಕಂಥದ್ದು. ಮೊದಲನೇದಾಗಿ ಮಹಾದೇವಪ್ಪನವರು ಮತ್ತು ನಾಗಭೂಷಣರಾಯರು, ಇವರ ಮಧ್ಯದಲ್ಲಿ ನಾವು ಇದೀವಲ್ಲ, ಇದೇ ನಮ್ಮ ಪುಣ್ಯ. ನಾವೇ ಸಹಿತ ಶತಾಯುಷ್ಯಗಳಾಗಿದ್ದೀವಿ ಅನ್ನುವಂತಹ ಒಂದು ಭಾವನೆ ಇವತ್ತು ನಮಗೆ ಬಂದಿದೆ ಅನ್ನುವಂಥದ್ದು. ಹಾಗಾಗಿ ಈ ಪುಸ್ತಕವನ್ನು ಬರೆದಿರ್ತಕ್ಕಂಥ, ಅದರಲ್ಲಿಯೂ ಸಹಿತ ಬಹಳ ಅದ್ಭುತವಾಗಿ ನಾನು ಮೊನ್ನೆ ಮತ್ತು ನಿನ್ನೆ ಬೆಳಿಗ್ಗೆ ನಾಲ್ಕು ಗಂಟೆವರೆಗೆ ಈ ಪುಸ್ತಕವನ್ನು ಓದಿದ್ದೀನಿ. ಇಪ್ಪತ್ತೈದು ಸಹಿತ ಎಲ್ಲವನ್ನು, ಅದರಲ್ಲೂ ಸಹಿತ ಪುಸ್ತಕದ ಪೇಜ್ಗಳನ್ನು ತೆಗೆದಿಲ್ಲ, ನಾನು ಆಳವಾಗಿ ನೋಡಿದ್ದೀನಿ. ಈ ಪುಸ್ತಕವನ್ನು ಓದಬೇಕಾದ್ರೆ ಒಂದು ಮಾತು ನನಗೆ ಜ್ಞಾಪಕ ಬರುತ್ತೆ. ಕೆಲವು ಪುಸ್ತಕಗಳನ್ನು ಮುಟ್ಟಿದ ಮೇಲೆ ಕೈ ತೊಳ್ಕೋಬೇಕು ಅಂತ, ಇನ್ನು ಕೆಲವು ಪುಸ್ತಕಗಳನ್ನು ಮುಟ್ಟೋಕ್ಕಿಂತ ಮುಂಚೆ ಕೈ ತೊಳೆದು ಮುಟ್ಟಬೇಕು ಅಂತ. ಕೈ ತೊಳೆದು ಮುಟ್ಟುವಂಥ ಪುಸ್ತಕ ಈ ಶತಾಯುಷ್ಯಗಳ ಪುಸ್ತಕ ಅನ್ನುವಂಥ. ಹಾಗಾಗಿ ಈ ಪುಸ್ತಕದ ಬಗ್ಗೆ ನನಗೆ ಎಷ್ಟು ಅತ್ಯಂತ ಹೆಚ್ಚಿನ ಗೌರವ. ಈ ಪುಸ್ತಕವನ್ನು ನಾನು ಓದಬೇಕಾದ್ರೆ ನಾನು ಭಾವನಾತ್ಮಕವಾಗಿ ಹೋಗಿರ್ತಕ್ಕಂಥದ್ದು. ಇಲ್ಲಿ ರಂಗನಾಥ್ ಅವರು ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ವಿಶ್ವೇಶ್ವರಯ್ಯನವರ ಬಗ್ಗೆ ನಾವು ಅನೇಕ ತಿ ಅನೇಕ ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. Kannada Sahitya Parishat ತೆ ಅನೇಕ ಪುಸ್ತಕಗಳನ್ನು ಪ್ರಕಟಣೆ ಮಾಡಿದೆ, ಅದರ ಪುಸ್ತಕದ ಪಟ್ಟಿಯಲ್ಲಿದೆ. ಈ ರಂಗನಾಥ್ ಅವರ ಹಿಂದ್ಗಡೆ ಇರ್ತಕ್ಕಂಥವರು ಕಿರಣ್ ಪ್ರಭಾ ಅಂತಕ್ಕಂಥವರು, ಅವರ ಶ್ರೀಮತಿಯವರು. ಆ ಕಿರಣಗಳನ್ನು ಪ್ರಭೆಯ ಮೂಲಕ, ಪ್ರಭಾ ಅನ್ ಬದಲು ಬರ ಪ್ರಭೆ ಅಂತ ಹೇಳಿದರೆ ಆ ಕಿರಣಗಳ ಮುಖಾಂತರ ಪ್ರಭೆಯನ್ನು ಬೀರಿ ಅದಕ್ಕೆ ಶಕ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕಿರ ಕಿರಣ ಪ್ರಭಾ ಅವರಿಗೂ ಮತ್ತು ರಂಗನಾಥ್ ಅವರಿಗೆ ಸಾಹಿತ್ಯ ಪರಿಷತ್ತಿನ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ವೆಂಕಟಾಚಲಯ್ಯನವರು ಬರಬೇಕಾಗಿತ್ತು. ನಾನು ವೆಂಕಟಾಚಲಯ್ಯನವರಿಗೆ ಮತ್ತು ವೆಂಕಟಾಚಲ ಶಾಸ್ತ್ರಿಗಳ ಎದುರುಗಡೆ ನಾನು ಹೋದ ಸರ್ತಿ, ನಾನು ಪ್ರತಿಯೊಂದು ಸರ್ತಿನೂ ನಾನು ಭೇಟಿಯಾದಾಗ ವೆಂಕ ನಮ್ಮ ವೆಂಕಟ ವೆಂಕಟಾಚಲ ಪತಿಗಳ ವೆಂಕಟಾಚಲಯ್ಯನವ್ರನ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸರ್ ನಾನು ಗುರು ಗೋವಿಂದ ಭಟ್ಟರ ಮರಿಮೊಮ್ಮಗ. ನಾನು ಗೋವಿಂದ ಭಟ್ಟರ ಅಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀನಿ. ಮೊನ್ನೆ ಸಹಿತ ನಾನು ವೆಂಕಟಾಚಲ ಶಾಸ್ತ್ರಿಗಳಿಗೂ ಅದೇ ಹೇಳಿದೆ, ನೀವು ಶತಾಯುಷಿಗಳಾದಾಗ ಆ ಶತಾಯುಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅಭಿನಂದನೆಯ ಕಾರ್ಯವನ್ನು ಮಾಡಬೇಕು, ಅಭಿನಂದನೆಯ ಸಮಾರಂಭವನ್ನು ಮಾಡಬೇಕು. ಆ ಅಭಿನಂದನೆಯ ಸಮಾರಂಭದಲ್ಲಿ ನಾನೇ ಅಧ್ಯಕ್ಷನಾಗಬೇಕು, ಅಂದರೆ ಅಲ್ಲಿಯವರೆಗೂ ಸಹಿತ ನಾನು ಬದುಕಬೇಕು ಅನ್ನುವಂತಹ ಸ್ವಾರ್ಥವೂ ಸಹಿತ ಇದೆ ಅನ್ನುವಂಥದ್ದು. ಹಾಗಾಗಿ ವೆಂಕಟಾಚಲಯ್ಯನವರು ಸ್ವಲ್ಪ ಹಿರಿಯರು ನಮ್ಮ ವೆಂಕಟಾಚಲ ಶಾಸ್ತ್ರಿಗಳಿಗಿಂತ. ನಮ್ಮ ಇಬ್ಬರ ಇಬ್ಬರೂ ಸಹಿತ ಕಲಿಯುಗದ ಆರಾಧ್ಯ ದೈವವಾಗಿರ್ತಕ್ಕಂಥ ವೆಂಕಟರಮಣನ ಹೆಸರನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಇಬ್ಬರೂ ಸಹಿತ ತಾವೆಲ್ಲರೂ ಪರವಾಗಿ ಇಬ್ಬರೂ ಸಹಿತ ಶತಾಯುಷಗಳಾಗಬೇಕು ಅನ್ನುವಂತಹದ್ದನ್ನು ನಾನು ಪ್ರಾರ್ಥನೆ ಮಾಡ್ತಾ, ಇದೇ ನಮ್ಮ ರಂಗನಾಥ್ ಅವರು ಹೇಳಿದರು, ಇದೇ ಕಾ ಇದೇ ಸಮಾ ಸಭಾಂಗಣದಲ್ಲಿ ಮಾಡಿದಾಗ ಅದಕ್ಕೊಂದು ಮಹತ್ವ ಇರುತ್ತೆ, ಅದು ಅಂತಹದ್ದನ್ನು ನೀವು ಊಹೆ ಮಾಡಿಕೊಂಡ್ರೆ ಎಷ್ಟು ಸಂತೋಷ ಇರುತ್ತೆ ಅಂತ. ಆ ಸಂತೋಷಕ್ಕೆ ಸಾಕ್ಷಿ ಆಗಬೇಕು ಅನ್ನುವಂತಹದ್ದನ್ನು ನಾನು ಪ್ರಾರ್ಥನೆಯನ್ನು ಮಾಡ್ತಾ, ಸಾಹಿತ್ಯ ಪರಂಪರೆಯಲ್ಲಿ ನಮಗೆ ಇವತ್ತು ವ್ಯಕ್ತಿ ಚಿತ್ರಗಳಿಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪರಂಪರೆ ಇದೆ. ಡಿ ವಿ ಗುಂಡಪ್ಪನವರ ಜ್ಞಾಪಕ ಚಿತ್ರಶಾಲೆ ಇವತ್ತು ಅಜರಾಮರವಾಗಿರ್ತಕ್ಕಂತಹ ಕೃತಿಯಾಗಿದೆ. ವಿ ಸಿ ಅವರ ವ್ಯಕ್ತಿ ಚಿತ್ರಗಳ ಸಂಪು ವ್ಯಕ್ತಿ ಚಿತ್ರಗಳ ಬಗ್ಗೆ ಸಂಪುಟಗಳನ್ನೇ ತಂದಿದ್ದಾರೆ. ಮಾಸ್ತಿಯವರು ವ್ಯಕ್ತಿ ಚಿತ್ರಗಳನ್ನು ಕಥೆಯನ್ನು ಭಾಗವಾಗಿಸಿದರೆ ಎಂ ಆರ್ ಶ್ರೀನಿವಾಸಮೂರ್ತಿಯವರು ರಂಗಣ್ಣನ ಕನಸಿನ ದಿನಗಳ ಮೂಲಕ ಅದನ್ನು ಸೃಜನಾತ್ಮಕವಾಗಿಸ್ಕೊಂಡಿದ್ದಾರೆ. ಪ್ರೊಫೆಸರ್ ಎನ್ ಮೂರ್ತಿರಾಯರು ಚಿತ್ರಗಳು ಪತ್ರಗಳು ಅನ್ನುವಂಥ ವಿಶಿಷ್ಟವಾಗಿರ್ತಕ್ಕಂಥ ಇನ್ನೊಂದು ಸಾಧ್ಯತೆಯನ್ನು ಅನಾವರಣಿಸಿದ್ದಾರೆ. ಎಚ್ ಎಸ್ ಕೆ ಅವರು ವ್ಯಕ್ತಿ ಚಿತ್ರಗಳ ಮಾಲಿಕೆಯನ್ನು ಬರೆದಿದ್ದಾರೆ. ಹೀಗೆ ಅಂದರೆ ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಎರಡು ರೀತಿಯ ವ್ಯಕ್ತಿ ಚಿತ್ರಣಗಳನ್ನು ನಾವು ನೋಡಬಹುದು. ಒಂದು ಪರಿಚಯದಲ್ಲಿರ್ತಕ್ಕಂಥ ಮತ್ತು ಒಡನಾಟವನ್ನು ಒಡನಾಟದಲ್ಲಿ ಆತ್ಮೀಯ ನೆಲೆಯನ್ನು ನೆಲೆಯಲ್ಲಿರ್ತಕ್ಕಂಥವ್ರನ್ನ ದಾಖಲೆ ಮಾಡ್ತಕ್ಕಂಥದ್ದು ಒಂದು ಮಾದರಿಯಾದರೆ, ಇನ್ನೊಂದು ಪರಿಚಯಾತ್ಮಕವಾಗಿ ಬರೀತಕ್ಕಂಥದ್ದು ಇನ್ನೊಂದು ನೆಲೆ. ಇವೆರಡೂ ಸಹಿತ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಎರಡನೆಯ ಮಾಧ್ಯಮ ಎರಡನೇದಕ್ಕೆ ಇವತ್ತು ಸೈದ್ಧಾಂತಿಕವಾಗಿರ್ತಕ್ಕಂಥ ಚೌಕಟ್ಟಿರುತ್ತೆ. ಈಗಾಗಲೇ ನಮ್ಮ ಪುರುಷೋತ್ತಮ ಬಿಳಿಮಲೆಯವರು ಹೇಳಿದರು, ಭೀಷ್ಮ ಪಿತಾಮಹ ಇಚ್ಛಾಮರಣಿ ಆಗಿರ್ತಕ್ಕಂಥವನು ಎಷ್ಟು ವರ್ಷ ಬದುಕಿದ್ರು ಅನ್ನುವಂಥದ್ದು, ಯಯಾತಿ ಬಗ್ಗೆ ಹೇಳಿದರು. ಅಂದರೆ ಸುದೀರ್ಘವಾಗಿರ್ತಕ್ಕಂಥ ಆಯುಷ್ಯನ್ನು ಪಡೆದಿರ್ತಕ್ಕಂಥವ್ರು ಅಂತ. ಸ್ವಾತಂತ್ರ್ಯ ಬಂದಾಗ ನಮ್ಮ ಭಾರತೀಯರ ಜೀವನ ಜೀವಿತಾವಧಿ ಅಂದರೆ ಲೈಫ್ ಸ್ಪ್ಯಾನ್ ಅದು ನನಗನ್ಸೋ ಮಟ್ಟಿಗೆ ಮೂವತ್ತೆರಡು ವರ್ಷ ಇತ್ತು ಅಂತ. ಇವು ನಿಮ್ಮ ನೀವು ಎಲ್ಲೋ ಬರೆದಿರೋದು ನಾನು ನೋಡಿದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತರ ಈಗ ವೈದ್ಯಕೀಯ ಸೌಲಭ್ಯಗಳು ಜಾಸ್ತಿಯಾಗಿದೆ ನಮಗೆ, ಮತ್ತು ವೈದ್ಯಕೀಯ ಆವಿಷ್ಕಾರಗಳು ಜಾಸ್ತಿಯಾಗಿ ಸೌಲಭ್ಯಗಳ ಜೊತೆಗೆ ನಮ್ಮ ಆಯುಷ್ಯ ಆಯುಷ್ಯ ಇರ್ತಕ್ಕಂಥದ್ದು ಅಂದರೆ ಜೀವ ಜೀವಿತಾವಧಿ ಸಹಿತ ಹೆಚ್ಚಿಗೆ ಆಗ್ತಾಯಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಪ್ಪತ್ತು ವರ್ಷ ಅಂತ ಅನ್ನುವಂಥದ್ದು. ಇದರಲ್ಲಿ ನಾವು ಯಾತಕ್ಕೆ ಅಂದರೆ ಶತಾಯುಷ್ಯಗಳಾಗ್ತಕ್ಕಂಥದ್ದು ಅದು ಪುಣ್ಯ ಮಾಡಿರ್ತಕ್ಕಂಥವ್ರು ಮಾತ್ರ ಶತಾಯುಷ್ಯಗಳಾಗಬಹುದು ಅನ್ನುವಂಥದ್ದು. ಯಾಕಂದರೆ ನಾವು ಇವತ್ತಿನ ವಾತಾವರಣವನ್ನು ನೋಡಿದ್ರೆ ನಾವು ಯಾವ ರೀತಿಯಲ್ಲಿ ಜೀವನವನ್ನು ಮಾಡ್ತಾಯಿದ್ದೀವಿ ಅನ್ನುವಂಥದ್ದು ನನಗೆ ಜ್ಞಾಪಕ ಇದೆ. ನಮ್ಮ ಅಜ್ಜಿ ಕೊನೆಯವರೆಗೂ ಸಹಿತ ಅವರ ಹಲ್ಲು ಇಷ್ಟು ಗಟ್ಟಿ ಇತ್ತು. ಉತ್ತರ ಕರ್ನಾಟಕದಲ್ಲಿ ನಾವು ಅಡಿಕೆಯದ ಆ ಅಡಿಕೆ ಅದನ್ನು ಒಟ್ಟಿಗೆ ಹಾಕ್ಕೊಂಡು ಅವಳು ತಿಂತಾಯಿದ್ಲು. ಕೊನೆಯವರೆಗೂ ಸಹಿತ ಒಂದು ಹಲ್ಲು ಸಹಿತ ಹೋಗಿರಲಿಲ್ಲ. ಕನ್ನಡಕವನ್ನು ಹಾಕದೇ ಇರ್ತಕ್ಕಂಥವ್ರು ನೂರು ವರ್ಷ ಬದುಕಿರ್ತಕ್ಕಂಥವ್ರನ್ನ ನಾನು ನೋಡಿದ್ದೀನಿ. ಆಗ ನಿರ್ಮಲವಾಗಿರ್ತಕ್ಕಂಥ ವಾತಾವರಣ ಇತ್ತು, ಶುದ್ಧವಾಗಿರ್ತಕ್ಕಂತಹ ಗಾಳಿ ಇತ್ತು. ಈಗ ನಮ್ಮಲ್ಲಿ ವಾಯು ಮಾಲಿನ್ಯ, ವಾಯು ಮಾಲಿನ್ಯಕ್ಕೆ ಸಹಿತ ಪ್ರತಿ ವರ್ಷ ಹದಿನಾರು ಪಾಯಿಂಟ್ ಏಳು ಲಕ್ಷ ಸಾವು ಆಗತ್ತೆ ಅನ್ನುವಂಥದ್ದನ್ನು ನಾನು ಒಂದು ಒಂದು ವರದಿಯಲ್ಲಿ ನೋಡಿದ್ದೀನಿ. ಯಾರಾದರೂ ಅರವತ್ತು ವರ್ಷ ಆದಮೇಲೆ ಏನು ಸಾರ್ ನಿಮಗೆ ನಿಮ್ಮ ಕಿರೀಟಗಳು ಎರಡೂ ಇದೆಯಾ ಅಂತ ಕೇಳ್ತಾರೆ. ನಮಗೆ ಅರ್ಥನೇ ಆಗ್ತಿಲ್ಲ. ನಮ್ಮ ಸುಬ್ಬಣ್ಣ ಕೇಳೋರು ಯಾವಾಗಲೂ, ಏನೋ ಏನು ಜೋಶಿ ಮಹೇಶ್ ನಿನ್ನ ಕಿರೀಟ ಬಂತ ಎರಡು ಅನ್ನೋರು. ನನಗೆ ಏನಿದು ಎರಡು ಕಿರೀಟ ಎರಡು ಕಿರೀಟ ಅಂತ ಕೇಳ್ತಾಯಿದ್ರು. ಒಂದು ಬಿ ಪಿ, ಇನ್ನೊಂದು ಶುಗರ್. ಇವತ್ತು ಅರವತ್ತು ವರ್ಷಗಳು, ಈಗ ಎಲ್ಲಿವರೆಗೆ ಅರವತ್ತು ವರ್ಷ ಎಲ್ಲಿ ಇಪ್ಪತ್ತು ಮೂವತ್ತು ಹತ್ತು ಈ ವರ್ಷಗಳಿಗೆ ನನಗೆ ನಂಬಲೇ ನಂಬಲಿಕ್ಕೆ ಆಗದೇ ಇರ್ತಕ್ಕಂಥದ್ದು ಹೇಳ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳು ಹೃದಯಾಘಾತದಿಂದ ಸಾಯ್ತಾ ಇರ್ತಕ್ಕಂಥದ್ದು. ನಾವು ಯಾವತ್ತಾದ್ರು ಚಿಕ್ಕ ಮಕ್ಕಳು ಸಾಯ್ತಾ ಹೃದಯಾಘಾತದಿಂದ ಸಾಯ್ತಕ್ಕಂಥದ್ದು ನಾವು ಕೇಳಿದ್ವ? ನಾವು ಸಣ್ಣ ಹುಡುಗರಿದ್ದಾಗ ಕೇಳಿಲ್ಲ, ಈಗ ಕೇಳ್ತಾ ಇದ್ವಿ. ಅಧಿಕ ರಕ್ತ ಒತ್ತಡದಿಂದ ಹದಿನಾಲ್ಕು ಲಕ್ಷ ಜನ ಪ್ರತಿ ವರ್ಷ ಸಾಯ್ತಾರೆ.
ತಂಬಾಕು ಸೇವನೆಯಿಂದ ಸಾಯ್ತಾರೆ, ಮಧುಮೇಹದಿಂದ ಅಂದರೆ ಶುಗರಿಂದ ಸಾಯ್ತಾರೆ. ಇನ್ನೂ ಒಂದು ನನಗೆ ಭಾಳ ದುಃಖ ಅಂದರೆ, ಇತ್ತೀಚೆಗೆ ಲಕ್ಷಾಂತರ ಜನ ಭಾರತದಲ್ಲಿ ಹಾವು ಸ ಕಚ್ಕೊಂಡು ಸಾಯ್ತಾರೆ, ಹಾವು ಹಾವು ಕಡೆಯಿಂದ ಕಚ್ಚಿಸ್ಕೊಂಡು ಸಾಯ್ತಾರೆ. ಇವನ್ನೆಲ್ಲವುಗಳನ್ನು ನೋಡಿದಾಗ ಅನಿಶ್ಚಿತತೆಯಲ್ಲಿ ನಾವು ಬ ಬದುಕಿದ್ದೀವಿ ಅನ್ನುವಂಥದ್ದು. ನಮಗೆ ಎಷ್ಟು ಅನಿಶ್ಚಿತತೆ. ನಾಳೆ ನಾವು ನಮ್ಮ ಒಬ್ಬ ಭಾಳ ತತ್ವಜ್ಞಾನಿ ಹೇಳ್ತಾರೆ, ಭಾಳ ಅದ್ಭುತವಾಗಿರ್ತಕ್ಕಂಥ ತತ್ವಜ್ಞಾನಿ ಹೇಳ್ತಾರೆ, ನೀನು ಒಂದು ದಿನ ಎದ್ದೆ ಅಂದರೆ ಒಂದು ದಿನದ ಆಯುಷ್ಯ ನಿನಗೆ ಬಂದಿದೆ ಅನ್ನುವಂಥದ್ದು. ಸಾಯಂಕಾಲ ನೀನು ಮತ್ತೆ ಯಾವುದೇ ತೊಂದರೆ ಇಲ್ಲ ಬಂದಿದೀಯ ಅಂದರೆ thank god ಅಂತ ಹೇಳ್ತಾರೆ. ಈ ಸ್ಥಿತಿಗೆ ಇವತ್ತು ನಾವು ಬಂದಿದ್ದೀವಿ. ಕರೋನಾದಲ್ಲಂಕರು ನಮ್ಮ ಸ್ಥಿತಿ ಹೇಗಿತ್ತು ಅಂದರೆ, ಎಲ್ಲಿ ಅವನು ಹೊರಗಡೆ ಹೋಗಿರೋವನು ವಾಪಸ್ ಬರ್ತಾನೋ ಇಲ್ಲೋ ಅನ್ನುವಂಥ ಅಪನಂಬಿಕೆ ನಮ್ಮ ಮೇಲೆ ಇತ್ತು, ಎಲ್ಲರ ಮೇಲೆ. ಇಂತಹ ಸ್ಥಿತಿ, ಇಂತಹ ಪರಿಸ್ಥಿತಿಯಲ್ಲಿ ಇಂತಹ ಸ್ಥಿತಿಯನ್ನು ಎದುರಿಸಿ ಸ್ವಚ್ಛವಾಗಿರ್ತಕ್ಕಂತಹ ಜೀವನವನ್ನು ಮಾಡಿರ್ತಕ್ಕಂತಹ ಶತಾಯುಷುಗಳ ಸಂಖ್ಯೆ ಬರಬರ್ತಾ ಕಡಿಮೆ ಆಗ್ತಾಯಿದೆ. ವಿಶ್ವದಲ್ಲಿ ಶತಾಯುಷಿಗಳ ಸಂಖ್ಯೆ ಜಾಸ್ತಿ ಇರ್ತಕ್ಕಂಥದ್ದು ಜಪಾನ್ನಲ್ಲಿ. ಆದರೆ ನಮ್ಮ ಭಾರತದಲ್ಲಿ ಬಿಳಿಮಲೆಯವರು ಹೇಳಿದಾಗೆ ಒಂದು ಐದು ಸಾವಿರ ಜನ ಇದ್ದಾರೆ ಅನ್ನುವಂಥದ್ದು ಕಡಿಮೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಮರಳುಗಾಡಿನಲ್ಲಿ ಓ ಎಸ್ ಸಿಕ್ಕ ಹಾಗೆ ನಮ್ಮ ಮಧ್ಯೆ ಇವತ್ತು ಶತಾಯುಷಿಗಳಿದ್ದಾರೆ. ಹಾಗಾಗಿ ಆ ಶತಾಯುಷಿಗಳ ಮಧ್ಯದಲ್ಲಿ ನಾವು ಕೂತ್ಕೊಳ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಪೂರ್ವಜನ್ಮದ ಪುಣ್ಯ ಅನ್ನುವಂತಹ ಮಾತನ್ನು ಇದರಲ್ಲಿ ಹೇಳ್ತಾ, ನನ್ನ ಒಂದು ಸೌಭಾಗ್ಯ ಅಂದರೆ ಇಪ್ಪತ್ತೈದು ಜನ ಇಪ್ಪತ್ತೈದು ಶತಾಯುಷಿಗಳಲ್ಲಿ ನನಗೆ ಹದಿನೈದು ಶತಾಯುಷಿಗಳ ವೈಯಕ್ತಿಕವಾಗಿರ್ತಕ್ಕಂಥ ಪರಿಚಯ ಇತ್ತು. ಒಂದು ದೂರದರ್ಶನದಲ್ಲಿ ಬಹಳ ತೊಂಬತ್ತರಿಂದ ನಾನು ಕೆಲಸವನ್ನು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಜೊತೆಗೆ ಅದಕ್ಕಿಂತ ಸಾಹಿತಿಗಳು ನನಗೆ ಭಾಳ ಹತ್ತಿರವಾಗಿರ್ತಕ್ಕಂಥದ್ದು ಅಂದರೆ ಸಂತ ಶಿಶುನಾಳ ಶರೀಫರ ಗುರುಗಳು ಗೋವಿಂದ ಭಟ್ರ ಮೊಮ್ಮಗ ಅನ್ನುವಂತಹ ಸಲಿಗೆಯನ್ನು ಕೊಡ್ತಾಯಿದ್ರು. ಹಾಗಾಗಿ ಹಾಗಾಗಿ ರಾಘವೇಂದ್ರ ಗುರೂಜಿಗಳ ಜೊತೆಗೆ ವ್ಯಾಕರಣ ತೀರ್ಥ ಚಂದ್ರಶೇಖರ ಶಾಸ್ತ್ರಿ, ಸುಧಾಕರ್ ಚತುರ್ವೇದಿಗಳನ್ನ ನಾನು ಯಾವಾಗಲೂ ರಾಜಭವನದಲ್ಲಿ ಭೇಟಿ ಮಾಡ್ತಾಯಿದ್ದೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ. ಮೂರ್ತಿರಾಯರು, ನಿಟ್ಟೂರು ಶ್ರೀನಿವಾಸರಾಯರು ಇಲ್ಲೇ ನಡ್ಕೊಂಡು ಬರ್ತಕ್ಕಂಥ ಇದು. ಆಮೇಲೆ ಅವರ ಮೊಮ್ಮಗಳು ಮತ್ತು ನಮ್ಮ ನನ್ನ ಹೆಂಡತಿ ತಂಗಿ ಇಬ್ಬರು ಕ್ಲಾಸ್ಮೇಟ್ಸು. ಹಾಗಾಗಿ ನಿಟ್ಟೂರವರು ನಮ್ಮ ಮನೆಗೂ ಬಂದಿರತಕ್ಕಂಥದ್ದು. ಕರೀಂ ಖಾನ್ ಅವರು ದೂರದರ್ಶನದಲ್ಲಿರಬೇಕಾದ್ರೆ ನಾವು ಅದನ್ನು ನೋಡಿರ್ತಕ್ಕಂಥದ್ದು. ಸಿದ್ಧಗಂಗಾ ಸ್ವಾಮಿಗಳ ಹತ್ರ ಅತ್ಯಂತ ಭಕ್ತಿಯಿಂದ ನಾನು ಯಾವಾಗಲೂ ಹೋಗ್ತಾ ಇದ್ದೆ. ಒಂದು ನನಗೆ ಬಹಳ ಸುದ್ದ ಸಿದ್ಧಗಂಗಾ ಸ್ವಾಮಿಗಳ ಹತ್ರ ಹೇಳ್ಬೇಕು, ನಾನು ಏನೇ ಕಾಗದವನ್ನು ಬರೆದರೂ ಸಹಿತ ಎರಡು ದಿನದಲ್ಲಿ ನನಗೆ ಉತ್ತರವು ಬರ್ತಾಯಿತ್ತು ಅವರದೇ ಸಹಿಯಲ್ಲಿ. ಅವರ ಪ್ರೈವೇಟ್ ಸೆಕ್ರೆಟರಿ ಆಗಲಿ ಅಥವಾ ಅವರ ಪರವಾಗಿ ಯಾರೂ ಬರೀತಾ ಇರಲಿಲ್ಲ, ಅವರದೇ ಸಹಿ ಇರ್ತಕ್ಕಂಥದ್ದು. ಹಾಗಾಗಿ ಸಾಲು ಮರದ ತಿಮ್ಮಕ್ಕನವರು, ರಾಘವೇಂದ್ರಾಚಾರ್ಯರದ್ದು ಸಹಿತ ನನಗೆ ಸ್ವಲ್ಪ ಪರಿಚಯ ಇತ್ತು. ಹಾಗಾಗಿ ವೆಂಕಟ ಸುಬ್ಬಯ್ಯನವರ ಮಗ ಇಲ್ಲಿದ್ದಾರೆ. ವೆಂಕಟ ಸುಬ್ಬಯ್ಯನವರು ಮತ್ತು ನನ್ನ ಹೆಂಡತಿ ವ ಸಂಬಂಧಿಗಳು. ಹಾಗಾಗಿ ಅವರ ಮನೆಗೂ ಸಹಿತ ಹೋಗಿರ್ತಿದ್ದು. ಮದುವೆಗಳಲ್ಲಿ ನಾವು ಯಾವಾಗಲೂ ಭೇಟಿಯಾಗ್ತಾಯಿದ್ವಿ. ಹಾಗಾಗಿ ಇಪ್ಪತ್ತ ಐದರಲ್ಲಿ ಹದಿನೈದು ಶತಾಯುಷ್ಯಗಳ ಜೊತೆಗೆ ಪರಿಚಯ ಇದ್ದುದಲ್ಲ, ಅವರ ಜೊತೆಗೆ ನಾನು ಸಮಯವನ್ನು ಕಳೆದಿರ್ತಕ್ಕಂಥದ್ದು ಈ ಪುಸ್ತಕವನ್ನು ನೋಡಿದಾಗ ಮತ್ತೆ ನೆನಪಿನಂಗಳದಲ್ಲಿ ಇವೆಲ್ಲವೂ ಬಂದಿರತಕ್ಕಂಥದ್ದು. ಹಾಗಾಗಿ ನಮ್ಮ ರಂಗನಾಥ್ ಅವರಿಗೆ ಗೌರವದ ನಮನಗಳನ್ನು ಸಲ್ಲಿಸ್ತಾ, ತಾವು ಒಂದು ಚೂರು ಸಹಿತ ನಾನಿಲ್ಲಿ ನೋಡಿದೆ, ಯಾರಾದರೂ ಮೊಬೈಲನ್ನು ನೋಡ್ತಾ ಇದ್ದೀರಾ ಅಂತ ನೋಡಿದೆ, ಒಬ್ಬರೂ ಸಹಿತ ಮೊಬೈಲ್ಗಳನ್ನು ನೋಡಲ್ದೆ ಲಕ್ಷ್ಯ ಕೊಟ್ಟು ತಾವೆಲ್ಲರೂ ಸಹಿತ ಅಭಿಮಾನದಿಂದ ಈ ಶತಾಯುಷಿಗಳಿಗೆ ನಿಜವಾಗಿರ್ತಕ್ಕಂಥ ಗೌರವವನ್ನು ತಮ್ಮ ಲಕ್ಷ್ಯ ಕೊಟ್ಟು ಕೇಳುವುದರ ಮೂಲಕ ತಾವು ಸಲ್ಲಿಸಿದ್ದಕ್ಕಾಗಿ ತಮಗೂ ಸಹಿತ ಗೌರವದ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.